ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಮಹಿಮೆಯನ್ನು ಅಥವಾ ಮಹತ್ವವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಕ್ಷಯ ತೃತೀಯದ ಒಂದು ಮಹತ್ವ ಎಂತಹದ್ದು, ಯಾಕಿಷ್ಟು ಅದಕ್ಕೆ ಮಹತ್ವವನ್ನು ಕೊಡ್ತೀವಿ ಅಂತ ಈ ವಿಡಿಯೋ ಮೂಲಕ ನಾವು ಇವತ್ತು ತಿಳಿದುಕೊಳ್ಳೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. akshayatritiya ಅಂತ ಅಂದರೆ ಎಲ್ಲರ ಮನೆಗೂ ಚಿನ್ನ ತರುವಂತಹ ಒಂದು ಸಂಭ್ರಮ ಇರುತ್ತೆ ಪ್ರತಿಯೊಬ್ಬರಿಗೂ. ಅಕ್ಷಯ ಅಂತ ಅಂದರೆ ಯಾವುದು ಕ್ಷಯವಾಗುವುದಿಲ್ವೋ ಅಥವಾ ಯಾವುದು ಸಮಾಪ್ತಿಯಾಗುವುದಿಲ್ವೋ ಅದೇ ಅಕ್ಷಯ ಅಂತ. ಅಂತಹ ಅಕ್ಷಯವಾಗುವಂತಹ ಧನ ಐಶ್ವರ್ಯ ಸಂಪತ್ತುಗಳ ಪ್ರಾಪ್ತಿಗಾಗಿ ನಾವು ಅಕ್ಷಯ ತೃತೀಯದ ಒಂದು ವ್ರತವನ್ನು ಆಚರಿಸಬೇಕಾಗತ್ತೆ. ಆ ಒಂದು ವ್ರತದ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಯಾವ ರೀತಿ ಆ ವ್ರತವನ್ನು ನಾವು ಮಾಡಬೇಕು ಅಂತ. ಇವತ್ತಿನ ವಿಡಿಯೋದಲ್ಲಿ ಮಹತ್ವವನ್ನು ತಿಳಿದುಕೊಳ್ಳೋಣ. ಇನ್ನೊಂದು ಮುಖ್ಯವಾದ ಮಾಹಿತಿ ಅಂತ ಅಂದರೆ, ಒಂದು ವೇಳೆ ಅಕ್ಷಯ ತೃತೀಯ ದಿನ ಕೃತಿಕಾ ನಕ್ಷತ್ರ ಆಗಿದ್ರೆ ಅದು ತುಂಬಾ ಸರ್ವ ಶ್ರೇಷ್ಠವಾದದ್ದು ಅಂತ ಹೇಳಲಾಗುತ್ತೆ ನಮ್ಮ ಧರ್ಮ ಗ್ರಂಥಗಳ ಪ್ರಕಾರ. ಆದರೆ ಈ ವರ್ಷ ಅದು ಇಲ್ಲ. ಅಕ್ಷಯ ತೃತೀಯದಂದು ಮಾಡಿದಂತಹ ಜಪ ತಪಗಳು, ಗೋದಾನ ಮತ್ತು ಹವನ ಹೋಮ ಅಕ್ಷಯ ಫಲವನ್ನು ನಮಗೆ ನೀಡುತ್ತೆ. ಅದಕ್ಕಾಗಿ ನಾವು ಅದಕ್ಕೆ ಇಷ್ಟೊಂದು ಮಹತ್ವವನ್ನು ನೀಡ್ತೇವೆ. ಯಾರು ತಮಗೆ ಸಮಸ್ತ ಸುಖಭೋಗಗಳು ದೊರೆಯಬೇಕು ಅಂತ ಬಯಸ್ತಾರೋ ಅವರು ಅವಶ್ಯಕವಾಗಿ ಈ ಮಹತ್ವಪೂರ್ಣವಾದ ಅಕ್ಷಯ ತೃತೀಯದ ಒಂದು ವ್ರತವನ್ನು ಸಹ ಆಚರಿಸಲೇಬೇಕು. ಈ ಒಂದು ವ್ರತಾನುಷ್ಠಾನ ಮಾಡಿದವನ ಸಂತಾನವೂ ಸಹ ಅಕ್ಷಯವಾಗುತ್ತೆ. ಮತ್ತು ಈ ಮಹತ್ವದ ಪರ್ವ ದಿನದಂದು ಭಗವಾನ್ ಮಹಾವಿಷ್ಣುವಿಗೆ ಅಕ್ಷತೆಯನ್ನು ಅರ್ಪಿಸಿ ಪೂಜಿಸಬೇಕು. ಭಗವಾನ್ ವಿಷ್ಣುವಿಗೆ ಅಕ್ಷತೆಯಿಂದ ಪೂಜಿಸುವುದು ನಿಷಿದ್ಧವಿದೆ. ಬಿಳಿ ಎಳ್ಳಿನಿಂದ ಉಪಯೋಗಿಸಬೇಕು ಅಂತ ಹೇಳಲಾಗುತ್ತೆ ನಮ್ಮ ಶಾಸ್ತ್ರದಲ್ಲಿ. ಆದರೆ ಅಕ್ಷಯ ತೃತೀಯ ದಿನದಂದು ಮಹಾವಿಷ್ಣುವಿಗೆ ಅಕ್ಷತೆಯಿಂದ ನಾವು ಪೂಜೆಯನ್ನು ಮಾಡಬಹುದು. ಈ ಮಹತ್ವದ ತೃತೀಯಂದೇ ತ್ರೇತಾಯುಗ ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತೆ. ನಮ್ಮ ಪುರಾಣಗಳು ಇದನ್ನು ಹೇಳಲಾಗುತ್ತೆ. ಅಖಂಡ ಧನ ಸಂಪತ್ತಿಗೆ ಒಡೆಯನಾದ ಕುಬೇರ ಅಕ್ಷಯ ತೃತೀಯಂದು ಶ್ರೀ ಮಹಾಲಕ್ಷ್ಮಿಯನ್ನ ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಿ ಅಂತ್ಯವಿಲ್ಲದ ಐಶ್ವರ್ಯಕ್ಕೆ ಒಡೆಯನಾಗಿದ್ದಾನೆ ಅಂತ ನಮ್ಮ ಶಾಸ್ತ್ರ ಪುರಾಣಗಳು ಸಹ ಹೇಳ್ತಾ ಇರುತ್ತೆ. ವಿಶ್ವಾಮಿತ್ರ ಮಹರ್ಷಿ ಈ ಪರ್ವ ದಿನ ಅನನ್ಯ ಭಕ್ತಿಯಿಂದ ಶ್ರೀ ಲಕ್ಷ್ಮಿಯನ್ನ ಪೂಜಿಸ್ತಾನೆ. ಅವರ ಆಶ್ರಮದಲ್ಲಿ ಯಾವಾಗಲೂ ಯಾವುದೇ ಒಂದು ವಸ್ತುವಿನ ಕೊರತೆ ಸಹ ಉಂಟಾಗಬಾರ್ದು ಅಂತ ಆತ ಪ್ರಾರ್ಥಿಸ್ತಾನೆ. ಹೀಗಾಗಿ ಯಾವುದೇ ಒಂದು ಕೊರತೆ ಅವನ ಆಶ್ರಮ ಕಾಣೋದಿಲ್ಲ. ಇನ್ನೂ ಒಂದು ಮಹತ್ವದ ವಿಷಯ ಅಂತಂದರೆ, ಇತರ ಯಾವುದೇ ವ್ರತದ ಫಲಿತಾಂಶವು ವಿಫಲವಾದರೂ ಸಹ ಅಕ್ಷಯ ತೃತೀಯ ವ್ರತಾಚರಣೆ ಮಾತ್ರ ಫಲಸಿದ್ಧಿ ಇಲ್ಲದೆ ಹೋಗದೆಂದು ಗೋರಖನಾಥ ಸ್ವಾಮಿಗಳು ತಿಳಿಸಿದ್ದಾರೆ. ಈ ಒಂದು ವ್ರತಾಚರಣೆ ಮಾಡುವಂಥವ್ರಿಗೆ ಸ್ಪಷ್ಟ ಮಂತ್ರೋಚ್ಚಾರಣೆ ಬರೆದಿದ್ರೂ ಸಹ, ಪೂಜಾ ಪದ್ಧತಿಯಲ್ಲಿ ಅವರು ಅಜ್ಞಾತರಿದ್ದರೂ ಸಹ ಫಲಸಿದ್ಧಿ ಶತಸಿದ್ಧವೆಂದು ಸ್ಪಷ್ಟಪಡಿಸಿದ್ದಾರೆ ಮತ್ತು ನಮ್ಮ ಶಾಸ್ತ್ರಗಳು ಸಹ ಹೀಗೆ ಹೇಳುತ್ತೆ.
ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯಲ್ಲಿ ನಾವು ಆಚರಿಸಲ್ಪಡುವಂತಹ ಅಕ್ಷಯ ತೃತೀಯ ವ್ರತ ನಿಸ್ಸಂದೇಹವಾಗಿ ಪ್ರತಿಫಲವನ್ನು ನಮಗೆ ನೀಡುತ್ತೆ. ಮತ್ತು ಈ ಒಂದು ಪರ್ವಕಾಲದಲ್ಲಿ ಮಾಡುವಂತಹ ಪೂಜೆ, ಜಪ, ಹವನ, ಹೋಮ, ದಾನಗಳು ಇತರ ಸಮಯಗಳಲ್ಲಿ ಮಾಡಿದ ಸಾಧನೆಗಳಿಂತ ನಮಗೆ 1000 ಪಟ್ಟು ಒಂದು ಫಲವನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಯಾವ ವ್ಯಕ್ತಿಗೆ ಆಗಲಿ ಶ್ರೀ ಲಕ್ಷ್ಮಿಯ ಪೂಜೆ ಮಾಡುವಂತಹ ಉದ್ದೇಶ ಒಂದೇ ಆಗಿರುತ್ತೆ, ಅದುವೇ ಧನ ಸಂಪಾದನೆ, ಐಶ್ವರ್ಯ ಪ್ರಾಪ್ತಿ. ಯಾವುದೇ ವ್ಯಕ್ತಿಗೆ ಎಷ್ಟೇ ಧನ, ಧಾನ್ಯ, ಯಶ, ಕೀರ್ತಿ, ಸಂಪತ್ತು ಮತ್ತು ಅವನಿಗೆ ಸಾಕಷ್ಟು ಮನೆಗಳು ಮತ್ತು ಆಸ್ತಿಗಳು ಇದ್ರೂ ಸಹ, ಆತ ಎಷ್ಟೇ ಶ್ರೀಮಂತನಾಗಿದ್ರೂ ಸಹ ಲಕ್ಷ್ಮೀ ಪ್ರಾಪ್ತಿಗೆ ಆತ ಶ್ರೀ ಮಹಾಲಕ್ಷ್ಮಿಯ ಚರಣಗಳನ್ನೇ ಆತ ಆಶ್ರಯಿಸಬೇಕಾಗುತ್ತೆ. ಇಂತಹ ಧನಾಭಿಲಾಷೆಗಳಿಗೆ ಶ್ರೀ ಲಕ್ಷ್ಮಿಯನ್ನ ಪೂಜೆ ಮಾಡೋದಕ್ಕೆ ವೈಶಾಖ ಶುಕ್ಲ ಮಾಸದ ಒಂದು ಅಕ್ಷಯ ತೃತೀಯ ದಿನಕ್ಕಿಂತ ಶ್ರೇಷ್ಠವಾದ ದಿನ ಬೇರೊಂದು ಇರಲು ಸಾಧ್ಯವಿಲ್ಲ ಅಂತ ನಮ್ಮ ಶಾಸ್ತ್ರ ಪುರಾಣಗಳು ಸಹ ಹೇಳುತ್ತೆ. ಯಾಕೆ ಅಕ್ಷಯ ತೃತೀಯಕ್ಕೆ ಇಷ್ಟು ಮಹತ್ವ ಅಂತ ಅಂದರೆ, ನಾವು ಕೃಷ್ಣ ಕುಚೇಲರ ಒಂದು ಕಥೆಯನ್ನು ಆ ಮೂಲಕ ತಿಳಿದುಕೊಳ್ಳೋಣ. ಜಗನ್ ನಿಯಮಕನಾದ ವಾಸುದೇವ ಶ್ರೀ ಕೃಷ್ಣನ ಕೃಪಾಶೀರ್ವಾದವೂ ಸಹ ಅಂದು ನಿರಾಯಾಸವಾಗಿ ಪ್ರಾಪ್ತವಾಗುತ್ತೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಪುರಾಣಗಳಲ್ಲಿ ಬರುವಂತಹ ಶ್ರೀಕೃಷ್ಣ ಕುಚೇಲರ ಸ್ನೇಹ ಕಥೆಯೂ ಸಹ ಒಂದು ಪೂರಕ ಆಗಿದೆ. ಕುಚೇಲನೆಂಬ ಬಡ ಬ್ರಾಹ್ಮಣ ಶ್ರೀಕೃಷ್ಣನ ಬಾಲ್ಯದ ಒಂದು ಸ್ನೇಹಿತನಾಗಿರ್ತಾನೆ. ತನ್ನ ಬಡತನದ ಬೇಗೆಯನ್ನು ಸುಧಾರಿಸಿಕೊಳ್ಳಲು ಧನಾಪೇಕ್ಷೆಯಾಗಿ, ಅಂದರೆ ಹಣವು ಬೇಕಾಗಿ ಶ್ರೀಕೃಷ್ಣನ ಬಳಿಗೆ ಆತ ಹೋಗ್ತಾನೆ. ತನ್ನ ಸ್ನೇಹಿತನಿಗೆಂದು ಕೊಡಲು ತನ್ನ ಮನೆಯಲ್ಲಿದ್ದ ಅವಲಕ್ಕಿಯನ್ನ ಸಹ ತಂದಿರ್ತಾನೆ. ಅವನ ಒಂದು ಹರೆಕಲು ಬಟ್ಟೆ, ಬಡಕಲು ದೇಹವನ್ನ ಕಂಡ ದ್ವಾರಕಾ ನಗರದ ರಾಜಭಟ್ರು ಅವನನ್ನ ಅರಮನೆಯನ್ನ ಪ್ರವೇಶಿಸದಂತೆ ತಡೆಗಟ್ತಾರೆ. ಇದನ್ನರಿತ ಲೀಲಾಮಯಿ ಶ್ರೀಕೃಷ್ಣ ಓಡಿ ಬಂದು ತನ್ನ ಗೆಳೆಯನನ್ನ ಬಿಗಿದಪ್ಪಿಕೊಂಡು ತನ್ನ ನಿವಾಸದ ಒಳಗೆ ಬರ್ಮಾಡ್ಕೊಳ್ತಾನೆ. ಅರ್ಘ್ಯ ಪಾದ್ಯಾದಿಗಳಿಂದ ಆತನನ್ನ ಸತ್ಕರಿಸಿ ಮೃಷ್ಟಾನ್ನ ಭೋಜನವನ್ನ ಉಣಲು ಬಡಿಸ್ತಾನೆ. ಪ್ರೀತ್ಯಾದರದಿಂದ ಅತಿಥಿ ಸತ್ಕಾರವನ್ನ ಸಹ ಶ್ರೀಕೃಷ್ಣ ನೆರವೇರಿಸಲು ಕುಚೇಲನು ಆನಂದದ ಉತ್ತುಂಗಕ್ಕೇರಿ ಮೈ ಮರೆತು ಬಿಡ್ತಾನೆ. ಆತ ತನ್ನ ಬಂದಂತಹ ಉದ್ದೇಶವನ್ನ ಅವತ್ತು ಮರ್ತು ಬಿಡ್ತಾನೆ. ಹೀಗಾಗಿ ಅಲ್ಲಿಂದ ಪರಮಾತ್ಮನಿಂದ ತಾನು ಬೀಳ್ಕೊಟ್ಟು ತನ್ನ ಗ್ರಾಮಕ್ಕೆ ಹಿಂದಿರುಗ್ತಾನೆ. ಆದರೆ ಅವನಿಗೆ ಅಲ್ಲಿ ಒಂದು ಆಶ್ಚರ್ಯ ಕಾದಿರುತ್ತೆ. ಕುಚೇಲನಿಗೆ ತಾನು ಎಷ್ಟು ಹುಡುಕಿದ್ರೂ ತನ್ನ ಒಂದು ಗುಡಿಸಲು ಅಲ್ಲಿ ಕಾಣಿಸ್ತಾ ಇರೋದಿಲ್ಲ. ಬದಲಿಗೆ ಅಲ್ಲೊಂದು ಭವ್ಯ ಭವನ ಕಾಣ್ತಾ ಇರುತ್ತೆ. ಸ್ವಲ್ಪ ಹತ್ರ ಹೋಗಿ ನೋಡ್ತಾನೆ. ತನ್ನ ಹೆಂಡತಿ ಮಕ್ಕಳು ಉನ್ನತ ಒಂದು ರೇಷ್ಮೆ ಸೀರೆಗಳನ್ನು ತೊಟ್ಟು ವಿವಿಧ ಅಮೂಲ್ಯ ರತ್ನಗಳಿಂದ ಮಾಡಲ್ಪಟ್ಟ ಆಭರಣಗಳನ್ನು ಹಾಕ್ಕೊಂಡು ಮನೆಯೊಡೆಯನನ್ನು ಅಂದರೆ ಕುಚೇಲನನ್ನ ಎದುರು ನೋಡ್ತಾ ಇರ್ತಾರೆ ಅವರು. ಇದೆಲ್ಲ ಶ್ರೀಕೃಷ್ಣನ ಲೀಲೆಯೋ ಎಂಬುದನ್ನು ಅರಿವು ಮಾಡಿಕೊಳ್ಳಲು ಕುಚೇಲನಿಗೆ ಬಹಳ ಸಮಯ ತೆಗೆದುಕೊಳ್ಳೋದಿಲ್ಲ. ಸಂತೋಷದಿಂದ ಆತ ಮಾಧವನ ಗುಣ ಸಂಕೀರ್ತನೆಯನ್ನ ಮಾಡುತ್ತಾ ಸುಖ ಜೀವನವನ್ನ ನಡೆಸ್ತಾನೆ. ಇನ್ನು ಪ್ರತಿಯೊಬ್ಬರಿಗೂ ಈ ಕತೆಗೂ ಅಕ್ಷಯ ತೃತೀಯಗೂ ಏನು ಸಂಬಂಧ ಅಂತ ಕೇಳ್ತಾ ಇರ್ತಾರೆ, ಯೋಚಿಸ್ತಾ ಇರ್ತಾರೆ. ಸಂಬಂಧ ಇದೆ. ಕುಚೇಲ ಶ್ರೀ ಕೃಷ್ಣನನ್ನ ಸಂದರ್ಶನೆ ಅಂದರೆ ಆತ ಭೇಟಿ ನೀಡಿದ ದಿನ ಅಕ್ಷಯ ತೃತೀಯವೇ ಆಗಿರುತ್ತೆ. ಕುಚೇಲ ಅವತ್ತಿನ ದಿನ ಶ್ರೀಕೃಷ್ಣನಿಗೆ ಇಷ್ಟವಾಗುವಂತಹ ಅವಲಕ್ಕಿಯನ್ನು ನೈವೇದ್ಯವಾಗಿ ತೆಗೆದುಕೊಂಡು ಹೋಗಿರ್ತಾನೆ. ಅದನ್ನು ಪ್ರೀತಿಯಿಂದ ಕೃಷ್ಣ ಸಹ ಸ್ವೀಕರಿಸಿರ್ತಾನೆ. ಕುಚೇಲ ಅಂದರೆ ಸುಧಾಮ ಆತನಿಂದ ಏನನ್ನೂ ಕೇಳದೇ ಇದ್ರೂ ಸಹ ಶ್ರೀಕೃಷ್ಣ ಅದನ್ನು ಅರ್ಥ ಮಾಡಿಕೊಂಡು ಕುಚೇಲನನ್ನು ಕುಬೇರನನ್ನು ಆಗಿಸಿದ ಒಂದು ದಿನ ಅಕ್ಷಯ ತೃತೀಯ ಅಂತ ಹೇಳಲಾಗುತ್ತೆ. ಹೀಗಾಗಿ ಅಕ್ಷಯ ತೃತೀಯದಿಂದ ಮಾಡುವಂತಹ ಎಲ್ಲ ಸತ್ಕಾರ್ಯಗಳಿಗೂ ಸಹ ವಿಳಂಬವಿಲ್ಲದೆ ಫಲವು ದೊರೆಯುತ್ತೆ. ಹೀಗಾಗಿ ನೀವೇ ಅರ್ಥ ಮಾಡ್ಕೊಳ್ಳಿ, ಅವತ್ತಿನ ದಿನ ನಾವು ಏನು ಕೆಲಸ ಮಾಡಬೇಕು, ಹೇಗಿರಬೇಕು ಅಂತ ಪ್ರತಿಯೊಬ್ಬರಿಗೂ ತಮ್ಮನ್ನು ತಾವೇ ಚಿಂತನೆ ಮಾಡಿಕೊಂಡ್ರೆ ಎಲ್ಲ ವಿಷಯನೂ ತಿಳಿಯುತ್ತೆ. ಅದಕ್ಕೆ ಸಂಬಂಧಪಟ್ಟ ಇನ್ನೂ ಕೆಲವೊಂದು ವಿಷಯಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಒಂದು ಮಹತ್ವದ ವಿಷಯ ಏನಂದರೆ, ದಾಯಾದಿಗಳ ಕುತಂತ್ರದಿಂದ ವಂಚಿತರಾದ ಪಾಂಡವರು ಸಹ ಅರಣ್ಯವಾಸಕ್ಕೆ ಒಳಗಾಗಿರ್ತಾರೆ. ಈ ಸಂದರ್ಭದಲ್ಲಿ ಪಾಂಡವರ ಒಂದು ಶ್ರೇಯೋಭಿಲಾಷಿಯಾಗಿ ಪರಮಾತ್ಮ ಶ್ರೀಕೃಷ್ಣ ಅವರಿಗೆ ದಿವ್ಯ ಅನುಪಮವಾದ ವರದಾನವೊಂದನ್ನು ನೀಡ್ತಾನೆ. ಅದೇ ಒಂದು ಅಕ್ಷಯ ಪಾತ್ರೆ. ಎಷ್ಟೇ ಜನ ಬಂದರೂ ಆಹಾರವನ್ನು ನೀಡುವಂತಹ ಒಂದು ಪವಿತ್ರವಾದ ಪಾತ್ರೆ ಅದು. ಆ ದಿನ ಕೂಡ ಅಕ್ಷಯ ತೃತೀಯ ದಿನ ಅಂತ ಹೇಳಲಾಗುತ್ತೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಮಹತ್ವ, ಇದನ್ನು ನಾವು ಯಾಕೆ ಎಷ್ಟು ಪವಿತ್ರ ಅಂತ ಕರಿತೀವಿ ಅಂತ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಾನು ಅಕ್ಷಯ ತೃತೀಯ ದಿನ ಯಾವ ದಾನವನ್ನು ಮಾಡಬೇಕು ಮತ್ತು ಪೂಜೆಯನ್ನು ಸಹ ಯಾವ ರೀತಿ ಮಾಡಬೇಕು, ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಒಂದೊಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಷ್ಟೇ ಅಲ್ಲದೆ ನಾನು ಕೂಡ ಹೋದ ವರ್ಷ ಅಕ್ಷಯ ತೃತೀಯದಿಂದ ಒಂದು ಪರಿಹಾರವನ್ನು ಮಾಡಿ ಹಣವನ್ನು ಉಳಿತಾಯ ಮಾಡಿದ್ದೆ. ಆ ಒಂದು ವಿಷಯವನ್ನು ಕೂಡ ನಿಮ್ಮ ಜೊತೆ ನಾನು ಈ ವರ್ಷ ಶೇರ್ ಮಾಡ್ಕೊಳ್ತೀನಿ. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ಸಹ ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.